ಗಾಂಜಾ, ಅಫೀಮು, ಸರಾಯಿ, ಡ್ರಗ್ಸ್ ಮುಂತಾದ ವಸ್ತುಗಳನ್ನು ತನಗೆ ಮತ್ತು ಪರರಿಗೆ ಹಾನಿಕಾರಕ ಆಗುವಂತೆ ಸೇವಿಸುವುದಕ್ಕೆ ಮಾದಕ ವ್ಯಸನ ಎಂದು ಕರೆಯುತ್ತಾರೆ. ಮಾದಕ ವ್ಯಸನ ಎಂಬುದೊಂದು ಅಂಟು ರೋಗವಿದ್ದ ಹಾಗೆ. ವಿಷಯ ಪ್ರಸ್ತಾವನೆ: ಮಾದಕ ವ್ಯಸನ ಒಂದು ಮಾನಸಿಕ ಅಸ್ಥಿರತೆಯ ಒಂದು ರೂಪ. ಮಾದಕ ವಸ್ತುಗಳ ಸೇವನೆಯಿಂದ ಅನೇಕ ದುಷ್ಪರಿಣಾಮಗಳು ಉಂಟಾಗುತ್ತದೆ. ಮಾತಿಯಲ್ಲಿ ಅನೇಕ ಶಾರೀರಿಕ ಮತ್ತು ಮಾನಸಿಕ ತೊಂದರೆಗಳು ಉಂಟಾಗುತ್ತದೆ. ಸಾಮಾಜಿಕವಾಗಿ ಅನೇಕ ಆರ್ಥಿಕ ತೊಂದರೆಗಳು ಉಂಟಾಗುತ್ತದೆ. ಮಾದಕ ವಸ್ತುಗಳು ಮಾದಕ ವಸ್ತುಗಳ ಉಪಯೋಗದಿಂದ ಅನೇಕ ಮಾರಣಾಂತಿಕ ಕಾಯಿಲೆಗಳು ಬರುತ್ತದೆ. ವ್ಯಕ್ತಿಗಳು ಸಾಮಾಜಿಕವಾಗಿ ಅನೇಕ ಟೀಕೆಗಳಿಗೆ ಗುರಿಯಾಗುವ ಸಂದರ್ಭ ಬರುತ್ತದೆ. ಕ್ಯಾನ್ಸರ್, ಅಸ್ತಮಾನದಂಥ ರೋಗಗಳು ಬರುತ್ತವೆ. ಮಾದಕ ವಸ್ತುಗಳನ್ನು ಉಪಯೋಗ ಮಾಡು ಮಾಡದವರಿಗೂ ಸಹ ಅನೇಕ ಕಾಯಿಲೆಗಳು ಬರುತ್ತವೆ. ಶ್ವಾಸಕೋಶ ತೊಂದರೆ ಉಂಟಾಗುತ್ತದೆ. ಮಾದಕ ವಸ್ತುಗಳ ಸೇವನೆ ಒಂದು ಸಲ ಅಂಟಿಕೊಂಡರೆ ಅದನ್ನು ಬಿಡಿ ಬಿಡುವುದು ಬಹಳ ಕಷ್ಟ. ಗುಟಕ ಸೇವಿಸುವುದರಿಂದ ಹಲ್ಲುಗಳು ಹಳದಿಯಾಗ ಗಟ್ಟಿದಂತೆ ಕಾಣುತ್ತದೆ. ವಸಡುಗಳು ರಕ್ತಸ್ರಾವ ಕಾಯಿಲೆಗಳು ಬರುತ್ತದೆ. ನಾಲಿಗೆ ರುಚಿ ಕಳೆದುಕೊಳ್ಳುತ್ತದೆ. ಗರ್ಭಕೋಶದ ತೊಂದರೆಗಳು ಬರುತ್ತದೆ. ಗರ್ಭಿಣಿ ಸ್ತ್ರೀಯರು ಧೂಮಪಾನ ಮಾಡಿದರೆ ಮತ್ತು ಅವರ ಅಕ್ಕಪಕ್ಕ ಯಾರಾದರೂ ಸಿಗರೇಟ್ನಂಥ ಧೂಮಪಾನ ಮಾಡಿದರೂ ಗರ್ಭಿಣಿ ಸ್ತ್ರೀ ಮತ್ತು ಗರ್ಭದಲ್ಲಿರುವ ಶಿಶು ಶಿಶುವಿಗೂ ತೊಂದರೆ ಉಂಟಾಗುತ್ತದೆ. ಚರ್ಮ ಕಟ್ಟುತ್ತದೆ. ಮಾದಕ ವಸ್ತುಗಳನ್ನು ಸೇವಿಸುವವರು ವಯಸ್ಸಾದವರಂತೆ ಕಾಣುತ್ತಾರೆ. ಒಂದೇ ಮಾತಿನಲ್ಲಿ ಹೇಳುವುದಾದರೆ ದೇಹದ ಎಲ್ಲ ಭಾಗಗಳಿಗೂ ಮಾದಕ ವಸ್ತುಗಳಿಂದ ತೊಂದರೆಯಾಗುತ್ತದೆ. ತಡೆಗಟ್ಟುವ ಕ್ರಮಗಳು: ಜೀವನದಲ್ಲಿ ಸಕಾರಾತ್ಮಕ ಯೋಚನೆಗಳನ್ನು ಅಳವಡಿಸಿಕೊಳ್ಳಬೇಕು. ಉತ್ತಮ ಆಹಾರ ಪದ್ಧತಿಗಳನ್ನು ಅವ ಅಳವಡಿಸಿಕೊಳ್ಳಬೇಕು. ದೇಹವನ್ನು ಸದೃಢವಾಗಿ ಕೊಳ್ಳಲು ಯಾವುದಾದರೂ ಆಟಗಳನ್ನು ಆಡುವ ರೂಢಿ ಇಟ್ಟುಕೊಳ್ಳಬೇಕು. ಯೋಗ ಮತ್ತು ಧ್ಯಾನ, ಪ್ರಚ ಪ್ರವಚನ, ಧಾರ್ಮಿಕತೆಯನ್ನು ಅಳವಡಿಸಿಕೊಳ್ಳಬೇಕು. ಮನಸ್ಸಿಗೆ ಉಲ್ಲಾಸ ಸಿಗುವಂತೆ ಸಂಗೀತ ಕಾರ್ಯಕ್ರಮಗಳನ್ನು ನೋಡಬೇಕು ಮತ್ತು ಆಲಿಸಬೇಕು. ಸಾಮಾಜಿಕವಾಗಿ ಎಲ್ಲರ ಜೊತೆ ಬೆರೆಯುತ್ತಿರಬೇಕು. ಶಾಲೆ ಶಾಲಾ ಹಂತದಿಂದಲೇ ಮಾದಕ ವಸ್ತುಗಳ ತಡೆಗಟ್ಟುವ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ಸರ್ಕಾರವು ಜಾರಿಗೆ ತಂದಂಥ ನಿರ್ಮೂಲನಾ ನಿಯಮಗಳನ್ನು ಕಡ್ಡಾಯವಾಗಿ ನಾವೆಲ್ಲ ಪಾಲಿಸಬೇಕು. ಸಂಹಾರ. ಜನಸಂಖ್ಯೆ ಹೆಚ್ಚುತ್ತಿರುವ ಇಂದಿನ ಯುಗದಲ್ಲಿ ಮಾದಕ ವ್ಯಸನಗಳನ್ನು ತಡೆಗಟ್ಟುವುದು ಅಸಾಧ್ಯವಾದರೂ ಸಹ ಮುಂದಿನ ಪೀಳಿಗೆ ಆರೋಗ್ಯದಾಯಕ ಜೀವನವನ್ನು ನಡೆಸಲು ಮಾದಕ ವಸ್ತುಗಳ ಮಾರಾಟವನ್ನು ನಿಷೇಧಿಸಬೇಕು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಶಾಲಾ ಹಂತದಿಂದಲೇ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ಬೀದಿ ನಾಟಕ, ಪ್ರಬಂಧ, ಅಭಿನಯ, ಮಿಮಿಕ್ರಿಯೆಯಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ತಿಳುವಳಿಕೆ ಮೂಡಿಸಬೇಕು. ಸರ್ಕಾರ ಜಾರಿಗೆ ತಂದಂತಹ ಮಾದಕ ವಸ್ತುಗಳ ಮಾರಾಟ ಮತ್ತು ಬಳಕೆ ನಿಷೇಧ ಕಾನೂನುಗಳನ್ನು ಕಡ್ಡಾಯವಾಗಿ ಪ್ರತಿಯೊಬ್ಬರೂ ಪಾಲಿಸಬೇಕು. ಅಂದಾಗ ಮಾತ್ರ ಮಾದಕ ವ್ಯಸನವನ್ನು ತಡೆಗಟ್ಟಬಹುದು. ಸಮಾಪ್ತಿ. ಧನ್ಯವಾದಗಳು.